Hi friends, welcome back to Yukthigowda YouTube channel. ನಾನು ನೇತ್ರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದು ಗುರುವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಗುರುವಾರ ಬೆಳಗ್ಗೆನೇ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಬಂದಿದ್ದೆ. ಬಾಳೆಹಣ್ಣು, ಹಣ್ಣುಗಳು, ಬಾಳೆಕಂಬ ಏನೇನು ಬೇಕೆಲ್ಲ ತೊಗೊಂಡು ಬಂದಿದ್ದೆ. ಯಾಕಂದರೆ ನಮ್ಮ ಮನೆಯವರು ಬೆಳಗ್ಗೆನೇ ಕೊಡಿಸ್ಬಿಟ್ಟು ಹೋಗ್ತೀನಿ ಬಾ, ಇನ್ನು ನಾನು ಸಂಜೆ ಬರೋದು ಲೇಟ್ ಆಗುತ್ತೆ, ನಿನಗೆ ತೊಗೊಂಡು ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಬೆಳಗ್ಗೆನೇ ತೊಗೊಂಬಂದಿದ್ದೆ. ಇವಾಗ ಬೇರೆ ಮಳೆ ಬೇರೆ ಬರ್ತಾ ಇದೆಯಲ್ಲ, ಯಾವಾಗ ಟೈಮ್ ಇರುತ್ತೆ ಆವಾಗ ತೊಗೊಂಡು ಬಂದುಬಿಡಬೇಕು. ಅದಕ್ಕೋಸ್ಕರ ನಾನು ಬುಧವಾರ ಎಲ್ಲ ತೊಗೊಳ್ಳೋ ಹಾಗಿರಲಿಲ್ಲ, ಅದಕ್ಕೆ ಗುರುವಾರನೇ ತೊಗೊಂಡು ಬಂದು ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ಸ್ನಾನ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಹಣ್ಣು ಹಣ್ಣು ಆಚೆದು ಏನೇನಿದೆ ಎಲ್ಲ ತೊಗೊಂಡು ಬಂದುಬಿಟ್ರೆ ಒಳಗಡೆದು ಕೆಲಸ ಮಾಡ್ಕೋಬೋದು ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದೆ. ನಾನು ಒಬ್ಬಳೇ ಆಗಿರೋದ್ರಿಂದ ಯಾರೂ ಹೆಲ್ಪ್ ಮಾಡೋರು ಇಲ್ಲದೆ ಇರೋದ್ರಿಂದ ನನಗೆ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಅವಾಗವಾಗ ಕೆಲಸ ಮಾಡ್ಕೊತಾ ಇದ್ದೆ. ಇವಾಗ ಅದೆಲ್ಲ ತಂದು ಜೋಡಿಸಿಟ್ಕೊಂಡು ನೋಡ್ತಾ ಇದ್ದೆ, ತಂದಾದಮೇಲೆ ಏನೇನು ಮರ್ತಿದ್ದೀನೋ, ಏನೇನು ತೊಗೊಂಬಂದಿದ್ದೀನಿ ಅಂತ. ಇವಾಗ ನನ್ನ ಹಾಲಲ್ಲಿ 2 ಸೋಫಾ ಇತ್ತು, ಅದನ್ನು ತೊಗೊಂಬಂದು ಇಲ್ಲಿ ರೂಮಲ್ಲಿ ಇಟ್ಟಿದ್ದೆ, ಹಾಲಲ್ಲಿ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ. ಇದು ಅಷ್ಟೇ ಎಲೆ ಅಡಿಕೆ, ಜವಾಲಿ ಪೌಡ್ರು, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲನೂ ತೊಗೊಂಬಂದೆ. ಅವನ್ನ ನೋಡ್ಕೊತಾ ಇದ್ದೆ, ತಂದಿದ ತಕ್ಷಣ ನೋಡ್ಕೊತಾ ಇದ್ದೆ. ಇನ್ನೂ ಟೈಮ್ ಇದೆಯಲ್ಲ, ನನ್ನ ಮಗಂಗೆ ಬೇಕಂದರೆ ಹೇಳಿದ್ರೆ ಸಂಜೆ ತಂದು ಕೊಡ್ತಾನೆ ಅಂತ. ಅವರು ಎಲ್ಲರೂ ಸ್ಕೂಲ್ಗೆ ಹೋಗಿದ್ರು ಮಕ್ಕಳು. ಇವಾಗ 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 ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ತಂದಿಕ್ಕೋ ಅಷ್ಟರಲ್ಲಿ ಒಂದು 10-11 ಗಂಟೆನೇ ಆಗಿತ್ತು. ಇವಾಗಿಂದ ಮಾಡ್ಕೊತಾನೇ ಇದ್ದೀನಿ. ಬೆಳಗ್ಗೆ ಶುರು ಮಾಡಿದವಳು ಕೆಲಸನ ಇನ್ನು ಶುಕ್ರವಾರ ಬೆಳಗ್ಗೆವರೆಗೂ ಕೆಲಸ ಮಾಡ್ತಾನೇ ಇದ್ದೀನಿ. ನಾನು ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ ಅವನು ಅಷ್ಟೇ ಗುರುವಾರನೇ ಮಾಡಿಕೊಂಡೆ, ಬುಧವಾರ ಮಾಡ್ಕೊಳ್ಳೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಗುರುವಾರನೇ ಮಾಡಿಕೊಂಡೆ. ಇವಾಗ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ ತಟ್ಟೆಗಷ್ಟೇ. ನನಗೆ ತುಂಬ ಇಷ್ಟ ಮನೇಲೇ ಮಾಡಿರೋದನ್ನ ಇಡೋಕ್ಕೆ ದೇವ್ರಿಗೆ. ಅದಕ್ಕೋಸ್ಕರ ನಾನೇ ಎಷ್ಟೇ ಕಷ್ಟ ಆಗಲಿ ನಾನೇ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ನಾನೇ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಾಡ್ಕೊಳ್ಳೋದು, ಸ್ವಲ್ಪ ಅದು ಸ್ವಲ್ಪ ಇಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡ್ಕೊಳ್ಳೋದು, ಸ್ವಲ್ಪ ಆಚೆನೂ ಕೆಲಸ ಮಾಡ್ಕೊಳ್ಳೋದು ಮಾಡ್ಕೊತಾನೆ ಇದ್ದೆ. ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಾನು ಚಕ್ಲಿ ಮಾಡ್ತಾಯಿದ್ದೆ. ನನ್ನ ಮಗ ಅವನೂ ಟ್ಯೂಷನ್ ಮುಗಿಸ್ಕೊಂಡು ಬಂದು ಸ್ವಲ್ಪ ತೋರಣ ಕಟ್ಕೊಡಪ್ಪ ಅಂತ ಹೇಳಿದೆ. ಅವನು ತೋರಣ ಕಟ್ತಾಯಿದ್ದ.
ನಾವೇನು ತುಂಬ ಗ್ರ್ಯಾಂಡಾಗಿ ಮಾಡಿಲ್ಲ, ಸ್ವಲ್ಪ ಸುಮಾರಾಗಿ ನಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಅಷ್ಟು ಮಾಡಿದ್ದೀವಿ. ನನ್ನ ಮಗ ನಾನು ಸೇರ್ಕೊಂಡು ಈ ಥರ ಡೆಕೋರೇಷನ್ ಮಾಡಿಕೊಂಡೆ ಬ್ಯಾಕ್ಗ್ರೌಂಡ್ಗೆ. ರಾತ್ರಿ ಫುಲ್ಲು ಮಾಡ್ಕೊಂಡಿದ್ದೀನಿ. ನನ್ನ ಮಗ ಒಂದು 11 ಗಂಟೆ, 10:30 11 ಗಂಟೆವರೆಗೂ ಇದ್ದ, ಹೆಲ್ಪ್ ಮಾಡ್ತಾಯಿದ್ದ. ಆಮೇಲೆ ಮಲ್ಕೊಂಡೇ ಬಿಟ್ಟ. ಸರಿ, ಇನ್ನು ಇನ್ನೇನು ಪಾಪ ಮಲಗಿದಾನಲ್ಲ ಅಂದ್ಬಿಟ್ಟು ನಾನು ಒಬ್ಬಳೇ ಮಾಡಿಕೊಂಡೆ. ಇನ್ನು ನಮ್ಮ ಮನೆಯವರು ಅವರು ಪಾಪ ನೈಟ್ ಲೇಟಾಗಿ ಬಂದರು. ಇನ್ನು ಅವ್ರಿಗೂ ಕೇಳೋಕ್ಕಾಗಲ್ಲ ಹೆಲ್ಪ್ ಮಾಡಿ ಅಂತ, ಅವರು ಇನ್ನು ಬೆಳಗ್ಗೆನೇ ಹೋಗಬೇಕಿತ್ತು. ನಾವು ಒಬ್ಬಳೇ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನೈಟ್ ಫುಲ್ಲು ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಮಲಗೇ ಇಲ್ಲ. ನಮ್ಮ ಚಿಕ್ಕಮ್ಮ ಅವರು ನೈಟ್ ಫುಲ್ಲು ಅವರೂ ವಿಡಿಯೋ ಕಾಲ್ ಮಾಡ್ಕೊಂಡು, ಅವರು ನಾವು ಇಬ್ಬರು ಮಾತಾಡ್ಕೊಂಡು ಮಾತಾಡ್ಕೊಂಡು ನೈಟ್ ಫುಲ್ಲು ಮಾಡ್ಕೊಂಡಿದ್ದೀನಿ. ಹಬ್ಬ ಅಂದ್ರೇ ಹಂಗೆ ಅಲ್ವಾ, ಖುಷಿ ಒಂಥರ. ಎಲ್ಲ ಮಾಡಿಬಿಟ್ಟು ಎಷ್ಟೇ ಕಷ್ಟ ಇದ್ರೂ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆ ದೇವ್ರನ್ನ ನೋಡ್ತೀವಲ್ಲ, ಆವಾಗ ಒಂಥರ ಖುಷಿ ನಮಗೆ. ಎಷ್ಟೇ ಬೆಳಗ್ಗೆಯಿಂದ ಮಾಡಿದ ನೋವಿದ್ರೂ ದೇವ್ರನ್ನ ನೋಡಿದ ತಕ್ಷಣ, ಕೂರ್ಸಾದ್ಮೇಲೆ ದೇವ್ರನ್ನ ನೋಡಿದ ತಕ್ಷಣ ಒಂಥರ ಸಮಾಧಾನ ಆಗುತ್ತೆ. ಅದೆಲ್ಲ ಮರ್ತೇ ಹೋಗ್ಬಿಡ್ತೀವಿ ನಾವು. ಸರಿ, ಇನ್ನು ಎಲ್ಲ ಮಾಡ್ಕೊತಾ ಇದ್ದೆ. ಸೀರೆನೂ ಉಡ್ಸೋದನ್ನು ನಾನು ಆಲ್ರೆಡಿ ಒಂದು ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಇಂಟ್ರೆಸ್ಟ್ ಇರೋರು ನೋಡ್ಕೊಳ್ಳಿ. ಇವಾಗ ಸೀರೆನೂ ಉಡಿಸ್ಕೊತಾ ಇದ್ದೆ. ನನ್ನ ಮಗನ ಎಬ್ರಿಸ್ದೆ, ಸ್ವಲ್ಪ ಬಾ ಒಂಚೂರು ಸೀರೆಗೆ ಇಟ್ಕೊಳ್ಳಿವಂತೆ ಅಂತ. ಅವನು ನಿದ್ದೆಗಣ್ಣಲ್ಲೇ ಎದ್ದು ಬಂದು ಇಟ್ಕೊಂಡಿದ್ದ. ಇಟ್ಕೊಳ್ಳಪ್ಪ ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದೆ. ಅವನು ಮಲಗಿದ್ದವನು ಎದ್ದು ಬಂದು ಸ್ವಲ್ಪ ಅವನಿಗೂ ಇಟ್ಕೊಂಡೆ. ಒಬ್ರಿಗೇ ಕಷ್ಟ ಆಗುತ್ತೆ ಸೀರೆ ಅದು ನೆರಿಗೆ ಎಲ್ಲ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅವನೊಂಚೂರು ಕರ್ಕೊಂಡೆ ಎಬ್ರಿಸಿ. ಇನ್ನು ಇದು ಶುಕ್ರವಾರ ಬೆಳಗ್ಗೆ ದೇವ್ರ ಮನೇಲಿ ಇದೆ ಸಿಂಪಲಾಗಿ ಒಂದು ಪೂಜೆ ಮಾಡ್ಕೊಂಡಿದ್ದೆ. ಬಾಳೆಕಂಬದ ಇಲ್ಲಿಗೂ ತಂದಿದ್ದೆ ಪುಟಾಣಿವೆರಡು, ಅವನು ಇಟ್ಕೊಂಡು ಇಲ್ಲಿ ಪೂಜೆ ಮಾಡಿಕೊಂಡೆ. 4:30 4:30ಗೆ ಬಾಗಿಲೆಲ್ಲ ತೊಳ್ಕೊಂಡಿದ್ದೆ. ಫುಲ್ಲು ಕತ್ತಲೆ ಇತ್ತು. ಪಕ್ಕದಲ್ಲಿ ಯಾರೋ ಬಾಗಿಲು ಗುಡಿಸೋ ಸೌಂಡ್ ಆಯಿತು. ಅದಕ್ಕೋಸ್ಕರ ಇರು ಅಂತೇಳ್ಬಿಟ್ಟು ಬಾಗಿಲು ತೆಗೆದು ನೋಡಿದೆ. ಪಕ್ಕದ ಮನೆಯವ್ರು ಯಾರೋ ಬಾಗಿಲು ಗುಡಿಸ್ತಾಯಿದ್ರು. ಅವಾಗ ನಾನು ಹೋಗಿ ಬಾಗಿಲೆಲ್ಲ ಗುಡಿಸ್ಕೊಂಡು 5 ಗಂಟೆ ಒಳಗಡೆ ಪೂಜೆ ಮಾಡ್ಕೋಬೇಕಂತ ಹೇಳಿದರು. ಅದಕ್ಕೋಸ್ಕರ 5 ಗಂಟೆಗೆ ಎಲ್ಲರೂ ಮಲ್ಕೊಂಡೇ ಇದ್ದರು, ಮಕ್ಕಳೆಲ್ಲ ಮಲಗಿದ್ರು. ಇಷ್ಟೆಲ್ಲ ನಾನು ರಾತ್ರಿ ಎಲ್ಲ ರೆಡಿ ಮಾಡಿಕೊಂಡೆ. ಇಷ್ಟು ಫುಲ್ಲು ರಾತ್ರಿ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಆ ಕಡೆ ಒಬ್ಬಟ್ಟಿಗೂ ರೆಡಿ ಇಟ್ಟಿದ್ದೆ. ನಾನು ಸ್ವಲ್ಪ ಮಧ್ಯಾಹ್ನಕ್ಕೇ ಊಟಕ್ಕೆ ಕರೆದಿದ್ದೆ ನಮ್ಮ ಚಿಕ್ಕಮ್ಮ ಅವ್ರಿಗೆಲ್ಲ. ಇನ್ನು ಮಧ್ಯಾಹ್ನನೇ ಬರ್ತಾರೆ ಅಂತ ಹೇಳಿಬಿಟ್ಟು ಅವ್ರಿಗೂ ಬೇಗ ಬೇಗ ಆ ಕಡೆನೂ ಅಡುಗೆ ಮಾಡ್ಕೊಂಡು ಈ ಕಡೆ ಇದೆಲ್ಲ ರೆಡಿ ಮಾಡಿಕೊಂಡೆ. ಎಷ್ಟೊಂದು ಟಯರ್ಡ್ ಇತ್ತು, ಆದ್ರೂ ಆಮೇಲೆ ಅದು ಇದು ದೇವ್ರು ನೋಡಾದ್ಮೇಲೆ ಅದೆಲ್ಲ ಹೊರಟೋಯ್ತು. ಇನ್ನು ನಾನು ಬ್ಲೌಸ್ ಪೀಸು ಅದೆಲ್ಲ ಏನೂ ತಂದಿರಲಿಲ್ಲ. ಪ್ಲೇಟು ಮತ್ತು ಬಳೆಗಳು ಕೊಡೋಣ ಅಂತ. ಅದಕ್ಕೆ ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ಒಂದು ಕಾಯಿನು ಹಾಕ್ಬಿಟ್ಟು ಪ್ಲೇಟ್ ತಂದಿದ್ದೆ ನಾನು. ಈ ಥರ ಪ್ಲೇಟ್ಗಳನ್ನ ಕೊಡೋಣ. ಇನ್ನು ಬ್ಲೌಸ್ ಪೀಸ್ ಕೊಟ್ಟರೆ ಒಬ್ಬರಿಂದ ಒಬ್ರಿಗೆ ಶೇರ್ ಆಗ್ತಾನೆ ಇರ್ತವೆ. ಯಾರೂ ಇವಾಗ ಅಷ್ಟಾಗಿ ಬ್ಲೌಸ್ ಪೀಸ್ ಎಲ್ಲ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ಪ್ಲೇಟ್ಗಳು ಕೊಟ್ಟರೆ ಅಡುಗೆ ಮನೆಗಾದರೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಐಡಿಯಾ ಮಾಡ್ಕೊಂಡು ಈ ಥರ ತಂದು. ನಮ್ಮನೆ ಪುಟಾಣಿ ಲಕ್ಷ್ಮಿ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಹೇಗೆ ಪೂಜೆ ಮಾಡಿದ್ದೀರಾ ಅಂತ ನನಗೂ ಒಂದು ಕಮೆಂಟ್ ಮಾಡಿ. Okay, thank you friends.